ವೆರೈಟಿ ದ್ರಾಕ್ಷಿ ನಾಟಿ ಮಾಡ್ಬೇಕಂದ್ಬಿಟ್ಟು ಭೂಮಿ ಎಲ್ಲ ರೆಡಿ ಮಾಡಿಕೊಂಡು ಕೊಟ್ಟಿಗೆ ಗೊಬ್ಬರ ಎಲ್ಲ ಗುಣಿಗೂ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀವಿ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನಂದರೆ, ನಾವು ಇದಕ್ಕೆ ಗ್ರಾಫ್ಟಿಂಗ್ ಮಾಡಿದ್ಮೇಲೆ ಈ ಥರ ಹಿಂಗೆ ಬಂದಿರೋದು.
ಹಾಂ.
ಇದು ಫಸ್ಟು ಮೂಲ. ಇದು ಇದೇನೇ ನೀರು ಕಡಿಮೆ ಕೇಳೋದು ಇದೇನೆ.
ಹ್ಞೂ.
ಈ ಥರ ಹರಿಯೋದ್ರಿಂದ ಭೂಮಿಯಲ್ಲಿ ನಮಗೆ ಮಣ್ಣಲ್ಲೇ ನೀರು ಸಿಗೋದು ತುಂಬ ಜಾಸ್ತಿ ಆಗಿದೆ. ಅಂತರ್ಜಲ ಮಟ್ಟ ಮೇಲೆ ಏರಿದೆ ಈ ಈ ನೀರು ಈ ಥರ ಹರಿಯೋದ್ರಿಂದ.
ಎಲ್ಲಿಂದ?
ನಮಸ್ತೆ, ನನ್ನ ಹೆಸರು ಅರುಣ್ ಅಂತ, ಯಲಿಯೂರು ವಿಲೇಜು, devanahalli taluk, Bengaluru ಗ್ರಾಮಾಂತರ. ನಾವು ಸಮಗ್ರ ಬೆಳೆಗಳಲ್ಲಿ ದ್ರಾಕ್ಷಿ ಮತ್ತು ಮೆರಾಬುಲ್ ರೋಸು, ಶಾಮಂತಿ, ಸ್ವೀಟ್ ಕಾರ್ನು ಮತ್ತು ಮೊನ್ನೆ ಕಲ್ಲಂಗಡಿ ಬೆಳೆದಿದ್ವಿ, ಅದು ಖಾಲಿಯಾಗಿದೆ. ಇವಾಗ ಸೋರೆಕಾಯಿ, ಈ ಥರ ಹಲವಾರು ಬೆಳೆಗಳಲ್ಲಿ ಬೆಳೀತಾ ಇದ್ದೀವಿ. ಅದರಲ್ಲಿ ಮೇಯ್ನಾಗಿ ನಮಗೆ ದ್ರಾಕ್ಷಿ ಬೆಳೆಯಲ್ಲಿ ಬೆಂಗಳೂರು ಬ್ಲೂ ದ್ರಾಕ್ಷಿ ಏನಿದೆ, ಬೆಂಗಳೂರು ಬ್ಲೂ grapes ನಮಗೆ ತುಂಬ ಚೆನ್ನಾಗಿ ಬೆಳೆ ಲಾಭವನ್ನು ಕೊಟ್ಟಿದೆ. ಫಸ್ಟು ಈ ಗಿಡ ಸುಮಾರು ಎರಡು ಸಾವಿರದ ಆರು ಏಳು ಆ ಇಸ್ವಿಯಲ್ಲಿ ಹಾಕಿರೋದು. ಇದುವರೆಗೂ ತುಂಬ ಚೆನ್ನಾಗಿ ಫಸಲು ಕೊಟ್ಟಿದೆ. ರೇಟು ಪರವಾಗಿಲ್ಲ, ಒಂದೊಂದು ಟೈಮು ಒಳ್ಳೆ ಬೆಲೆಗೆ ಸಿಕ್ಕಿದೆ, ಒಂದೊಂದು ಟೈಮು ಮಾರ್ಕೆಟು ಇದ್ದಂಗೆಲ್ಲ ವ್ಯಾಪಾರ ಆಗಿದೆ. ಸೊ ಇವಾಗ ದ್ರಾಕ್ಷಿ ಬೆಳೆಗೆ ನಾವು ಮೊಟ್ಟ ಮೊದಲ ಬಾರಿಗೆ ಯಾವ ಥರ ಪ್ರಿಪೇರ್ ಮಾಡ್ಕೊಳೋದು ಅಂತ ಹೇಳ್ತಾ ಇದ್ದೀನಿ. ಫಸ್ಟು ನಾವು ಈ ನಾವು ಈ ತೋಟದಲ್ಲಿ ಡಬಲ್ ಗಿಡ ಅಂತ ಮಾಡಿದ್ದೀವಿ. ಕೆಲವೊಬ್ಬರು ಸಿಂಗಲ್ ಹಾಕ್ತಾರೆ. ನಮಗೆ ಕ್ರಾಪು ಜಾಸ್ತಿ ಬೇಗ ಕಡಿಮೆ ಟೈಮಲ್ಲಿ ಕ್ರಾಪ್ ಜಾಸ್ತಿ ಬರಬೇಕು ಅಂದ್ಬಿಟ್ಟು ಡಬಲ್ ಗಿಡ ಮಾಡಿದ್ದೀವಿ. ಇದು ಒಂದು ಎಕರೆಗೆ ಸರಿ ಸುಮಾರು ಮುನ್ನೂರು ಗಿಡ ಬೀಳುತ್ತೆ ಡಬಲ್ ಗಿಡ ಆದರೆ. ಸಿಂಗಲ್ ಗಿಡ ಆದರೆ ನೂರೈವತ್ತು ಗಿಡ ಬೀಳುತ್ತೆ. ಈ ಡಬಲ್ ಗಿಡದಲ್ಲಿ ಅಂತರ ಹನ್ನೊಂದು ಅಡಿ ಇದೆ ಒಂದಕ್ಕೊಂದು ಡಿಸ್ಟೆನ್ಸು. ಸೊ ಇದಕ್ಕೆ ಫಸ್ಟು ನಾವು ಕ್ರಾಪು ಹಾಕಿ ಗೊಬ್ಬರ ಎಲ್ಲ ಹಾಕಿ ಎಲ್ಲ ಗಾತ ಎಲ್ಲ ಹಾಕಿ ಗಿಡ ರೆಡಿ ಮಾಡಿದಾಗ ಸರಿ ಸುಮಾರು ಒಂದು ವರ್ಷಕ್ಕೆ ಕ್ರಾಪು ಶುರುವಾಗುತ್ತೆ. ಅದ ನಂತರ ಕ್ರಾಪ್ ಬಂದಾಗ ಈ ಎಲ್ಲ ಅದಕ್ಕೆ ಆದಂಥ ಲೇಬರ್ಸ್ ಇರ್ತಾರೆ, ಅವ್ರನ್ನ ಕರ್ಕೊಂಬಂದು ಕರೆಕ್ಟ್ ಎಲ್ಲ ಟ್ರೆಜರಿಗಳು ಎಲ್ಲ ಒಂದೊಂದು ಕಂಬಿಗೂ ಒಂದೊಂದು ಬಿಟ್ಟಾದಮೇಲೆ ನಂತರ ಕಟಿಂಗ್ ಮಾಡಿದ್ಮೇಲೆ ಫಸ್ಟ್ನೇ ಕ್ರಾಪ್ಗೆ ಬರುತ್ತೆ. ಬಂದಾದ ತಕ್ಷಣ ಅದಕ್ಕೇನು ಯಾವುದೇ ರೋಗಗಳು ಬರದಾಗೆ ಔಷಧಿಗಳನ್ನ ನಾವು ಸ್ಪ್ರೇ ಮಾಡ್ಕೋಬೇಕಾಗುತ್ತೆ. ಅದನ್ನ ಅದಾದಮೇಲೆ ಪಾಲಿನೇಷನ್ ಶುರುವಾಗುತ್ತೆ, ಹೂವು ದ್ರಾಕ್ಷಿ ಹೂವು ಶುರುವಾಗುತ್ತೆ. ಆ ಟೈಮಲ್ಲಿ ಈ ರೋಗಗಳು ಜಾಸ್ತಿ ಇರ್ತವೆ. ಮಳೆಗಾಲ ಆದರೆ ತುಂಬ ಜಾಸ್ತಿ ಇರುತ್ತೆ, ಡೌನಿ ಆ ಥರ ಎಲ್ಲ ಬರುತ್ತೆ. ಸೊ ಅದಕ್ಕೆಲ್ಲ ಔಷಧಿಗಳು ಹೊಡ್ಕೋಬೇಕಾಗುತ್ತೆ. ಅದ ನಂತರ ಕಾಯಿ ಒಂದು ಈ ಸ್ಟೇಜಿಗೆ ಶುರುವಾಗೋ ಕಾಯಲ್ಲಿ ಅಷ್ಟೊಂದು ರೋಗಗಳೇನು ಸ್ವಲ್ಪ ಕಡಿಮೆ ಆಗುತ್ತೆ. ಚಿಕ್ಕದಾಗಿದ್ದಾಗ ಮಾತ್ರ ತುಂಬ ಜಾಸ್ತಿ ಇರುತ್ತೆ, ದೊಡ್ಡದಾದ ಸ್ವಲ್ಪ ರೋಗಗಳು ಕಂಟ್ರೋಲ್ ಇರುತ್ತೆ. ಸೊ ಅದಾದ ನಂತರ ಒಂದು ದ್ರಾಕ್ಷಿ ಸ್ವಲ್ಪ ಕಲರ್ ಶುರುವಾಗ್ತಾ ಇದ್ದ ತಕ್ಷಣ ನಾವು ಸುತ್ತು ತೋಟಕ್ಕೆ ಸುತ್ತು ಕೇಜ್ ಹಾಕ್ಸ್ಬೇಕು, ಅಂದರೆ ಬಲೆ. ಏನಕ್ಕೆ ಅಂದರೆ ಪಕ್ಷಿಗಳು ಅವು ಇವು ಬರದ ಹಾಗೆ. ಅದಾದಮೇಲೆ ದ್ರಾಕ್ಷಿಗೆ ಈ ಮಳೆಗಾಲ ಅಂದರೆ ನೀರುಗಳು ಸ್ವಲ್ಪ ಕಡಿಮೆ, ಈ ಬೇಸಿಗೆ ಕಾಲದಲ್ಲಿ ನೀರು ಯಥೇಚ್ಛವಾಗಿ ಹರಿಸ್ಬೇಕಾಗುತ್ತೆ. ಅದಾದಮೇಲೆ ವೆಂಡರ್ಸ್ ಬರ್ತಾರೆ, ದ್ರಾಕ್ಷಿ ವ್ಯಾಪಾರಗಾರರು ತೋಟ ನೋಡ್ತಾರೆ. ಒಂದು ಒಳ್ಳೆ ಫಸಲು ನೀನು ಕ್ವಾಲಿಟಿ ಬೆಳೆದಿದೆ ಅಂದರೆ ಒಳ್ಳೆ ರೇಟ್ಗೆ ಹೋಗುತ್ತೆ. ನಾವು ಹೆಂಗೆ ಇನ್ಪುಟ್ ಕೊಡ್ತೀರೋ ಔಟ್ಪುಟ್ಟು ಅದೇ ಥರ ಇರುತ್ತೆ. ಆಮೇಲೆ ವ್ಯಾಪಾರಗಾರ ಬಂದು ನಾವು ವೆಯ್ಟ್ ಲೆಕ್ಕದಲ್ಲಿ ನಾವು ಕೊಡ್ತೀವಿ. ಸೊ ಈ ಕಡೆ ಸುತ್ತಮುತ್ತ ಚಿಕ್ಕಬಳ್ಳಾಪುರ, ವಿಜಯಪುರ, ಹೊಸಕೋಟೆ ಇಂಥವರೆಲ್ಲ ಬಂದು ಪರ್ಚೇಸ್ ಮಾಡ್ತಾರೆ. ಇಲ್ಲೇ ಬಾಕ್ಸ್ಗಳಲ್ಲಿ ತಗೊಂಡು ಅವರು ಎಕ್ಸ್ಪೋರ್ಟ್ ಮಾಡ್ತಾರೆ. ಹಂಗಾಗಿ ಒಳ್ಳೆ ಇಳುವರಿ ಕೊಡುತ್ತೆ. ಈ ಸರಿ ನಮ್ಮ ದ್ರಾಕ್ಷಿಗೆ ಮೂವತ್ತೈದು ರೂಪಾಯಿ ಬೆಲೆ ಕೊಟ್ಟಿದ್ದರು. ಸೊ ಒಳ್ಳೆ ಬೆಲೆನೇ, ಈಗಿರೋ ಮಾರ್ಕೆಟ್ ವ್ಯಾಲ್ಯೂಯಲ್ಲಿ ಒಳ್ಳೆ ಬೆಲೆನೇ. ಹಾಗಾಗಿ ಒಳ್ಳೆ ಲಾಭ ತಂದಿತ್ತು. ಒಂದು ಮೂವತ್ತೈದು ರೂಪಾಯಿ ಅಂದರೆ ಒಂದು ಹನ್ನೆರಡು ಟನ್ನು ಆಗುತ್ತೆ. ನಮಸ್ತೆ, ಇದು ಹೊಸ ವೆರೈಟಿ ದ್ರಾಕ್ಷಿ ನಾಟಿ ಮಾಡ್ಬೇಕಂದ್ಬಿಟ್ಟು ಭೂಮಿ ಎಲ್ಲ ರೆಡಿ ಮಾಡಿಕೊಂಡು ಕೊಟ್ಟಿಗೆ ಗೊಬ್ಬರ ಎಲ್ಲ ಗುಣಿಗೂ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀವಿ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನಂದರೆ, ನಾವು ಈ ಗಿಡನ ನರ್ಸರಿಯಿಂದ ತರಿಸಿದ್ದೀವಿ. ಈ ಗಿಡ ಹೆಸರು ಕಾಡು ಗಿಡ ಅಂತ. ಇದು ಬೇಸಿಕ್ ಗಿಡ. ಏನಕ್ಕೆ ಅಂದರೆ ಈ ಮೂಲ ಗಿಡ ಈ ನಾವು ನಾಟಿ ಮಾಡಿದ್ರೆ ಇದಕ್ಕೆ ನಾವು ಗ್ರಾಫ್ಟಿಂಗ್ ಮಾಡಿಸ್ಕೊಂತೀವಿ. ಯಾವ ದ್ರಾಕ್ಷಿ ಬೇಕಾದ್ರೂ ಗ್ರಾಫ್ಟಿಂಗ್ ಮಾಡಿಸ್ಕೊಬೋದು. ಇದಕ್ಕೆ ಮೇಯ್ನಾಗಿ ನೀರಿನ ಅವಶ್ಯಕತೆ ಕಡಿಮೆ ಕೇಳುತ್ತೆ, ಮತ್ತು ಬೇರೆ ರೋಗಗಳಿಗೆ ಎಲ್ಲ ಹೊಂದ್ಕೊಳುತ್ತೆ. ಅಂದರೆ ರೋಗಗಳು ತಡೆಗಟ್ಟೋದಕ್ಕೆ ಇದು ಫುಲ್ ಕೇಪಬಿಲಿಟಿ ಇದೆ ಅಂಥ ಗಿಡ ಈ ಕಾಡು ಗಿಡ. ಅಂದರೆ ಈ ಕಾಡು ಗಿಡನ ನಾವು ನಾಟಿ ಮಾಡಿದಾದಮೇಲೆ ಒಂದು ಒಂದೆರಡು ಮೂರು ತಿಂಗಳು ಗಿಡನ ಚೆಂದಾಗಿ ಬೆಳೆಸ್ತೀವಿ. ಗಿಡ ಒಂದು ಈ ಹೈಟಿಗೆ ಬರ್ ಬಂದರೆ ಈ ಈ ಸೈಜ್ ಆಗ್ಬೇಕು ಗಿಡ. ಇದು ಚಿಗುರು ಬಂದಿರೋ ಗಿಡ, ಇದು ಈ ಸೈಜ್ ಗಿಡ ಆಗ್ಬಿಟ್ರೆ ಇದಕ್ಕೆ ಗ್ರಾಫ್ಟಿಂಗ್ ಮಾಡ್ತಾರೆ. ಇದನ್ನ ಕಟ್ ಮಾಡಿಬಿಟ್ಟು ನಾವು ಯಾವ ವೆರೈಟಿ ಬೇಕೋ, ನಾವು ಯಾವ್ದು ಕೇಳಿದ್ರೆ ಅದು ಗ್ರಾಫ್ಟಿಂಗ್ ಮಾಡ್ತಾರೆ. ಗ್ರಾಫ್ಟಿಂಗ್ ನಾವು ಪರ್ಟಿಕ್ಯುಲರಾಗಿ ಈ ತೋಟಕ್ಕೆ ಆಸ್ಟ್ರೇಲಿಯನ್ ರೆಡ್ ಗ್ಲೋಬ್ ದ್ರಾಕ್ಷಿ ಅಂತ ನಾಟಿ ಮಾಡಿಸೋದಕ್ಕೆ ಈ ಗಿಡ ತಂದಿರೋದು. ಅದಕ್ಕೆ ಆ ಗ್ರಾಫ್ಟಿಂಗ್ ಮಾಡಿಸ್ಕೊಂಡು ಗಿಡ ಬೆಳೆಸ್ತೀವಿ. ಗಿಡ ಬೆಳೆಸೋದಕ್ಕೆ ಸರಿ ಸುಮಾರು ಒಂದು ವರ್ಷನೇ ಬೇಕು. ಏನು ಫಸಲು ಏನು ಬರೋದಿಲ್ಲ, ಒಂದು ವರ್ಷ ಗಿಡನೇ ತಯಾರು ಮಾಡಬೇಕು. ಅದಾದರೆ ಬೆಂಗಳೂರು ಬ್ಲೂ ಕಪ್ಪು ದ್ರಾಕ್ಷಿ ಆದರೆ ಒಂದು ವರ್ಷಕ್ಕಷ್ಟೊತ್ತು ಫಸಲೇ ಬಂದ್ಬಿಡುತ್ತೆ. ಬಟ್ ಇದು ಬರಲ್ಲ. ಇದನ್ನು ತುಂಬ ಚೆನ್ನಾಗಿ ಕೇರ್ ಮಾಡಿ ಮಾಡಿದ್ರೆ ಒಳ್ಳೆ ಬೆಲೆಗೆ ಸಿಗುತ್ತೆ. ಇದಕ್ಕೆ ಒಂದು ಎಕರೆಗೆ ನಾವು ಆರುನೂರು ಗಿಡ ನಾಟಿ ಮಾಡಬೇಕಾಗುತ್ತೆ. ಇದು ಡಬಲ್ ಗಿಡ ಥರನೇ ಸೇಮ್. ಸೊ ಈ ಗಿಡನ ಈಗ ನಾಟಿ ಮಾಡಬೇಕಾದ್ರೆ ಫಸ್ಟು ಗೊಬ್ಬರ ಎಲ್ಲ ಹಾಕಿದೀವಲ್ಲ, ಇದನ್ನ ಮುಚ್ಚಿಬಿಡ್ತೀವಿ. ಈ ಕಂಪ್ಲೀಟ್ ಏನು ಗುಂಡಿ ತೋಡಿದೀವೋ ಪ್ರತಿಯೊಂದು ಇದಕ್ಕೂ ಕಂಪ್ಲೀಟಾಗಿ ಮುಚ್ಚಿಬಿಡ್ತೀವಿ. ಇವಾಗ ಗೊಬ್ಬರ ಹಿಂಡಿ ಎಲ್ಲ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಅದ್ರ ಮೇಲೆ ನೀರು ಬಿಡ್ತೀವಿ. ನೀರು ಬಿಟ್ಟಿದ್ದಾದಮೇಲೆ ಒಂದು ಟೂ ಡೇಸ್ ಆದಮೇಲೆ ಈ ಗಿಡನ ನಾಟಿ ಮಾಡ್ತೀವಿ. ಅಷ್ಟೊತ್ತಿಗೆ ಒಳಗಡೆ ಎಲ್ಲ ಗೊಬ್ಬರ ಇನ್ನೂ ಚೆನ್ನಾಗಿ ಏನು ಮೈಕ್ರೋ ನ್ಯೂಟ್ರಿಯೆಂಟ್ಸು ಇವೆಲ್ಲ ಏನೇನು ಕೊಡಬೇಕು ಅವೆಲ್ಲ ಕೊಟ್ಟಿದ್ದಾದಮೇಲೆ ಗೊಬ್ಬರದಲ್ಲಿ ಈ ಎರೆಹುಳು ಇವೆಲ್ಲ ಚೆನ್ನಾಗಿ ಬೆಳೆಯುತ್ತೆ. ಆ ಬೆಳೆದಾದ ತಕ್ಷಣ ಇದು ಉಣಿದ್ರೆ ಇಮ್ಮಿಡಿಯೇಟಾಗಿ ಗ್ರೋತಿಂಗ್ ಬಂದ್ಬಿಡುತ್ತೆ. ಅದಾದ ನಂತರ ಈ ಪ್ರತಿಯೊಂದು ಗಿಡ ಬೆಳೆದಿದ್ದು ಗ್ರಾಫ್ಟಿಂಗ್ ಆಗಿದ್ದ ನಂತರ ಚಪ್ರ ಕಬ್ಬಿದ್ದ ಟೈಮಲ್ಲಿ ಪ್ರತಿಯೊಂದು ಇದನ್ನು ಏನು ಬ್ರಾಂಚಸ್ ಇರುತ್ತೋ ಆ ಪ್ರತಿಯೊಂದು ಕಂಬಿಗೂ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಏನು ಈ ಈ ಜೆಂಡು ಅಂತಿರಲ್ಲ, ಅದರಿಂದ ಸ್ಟಿಚ್ ಮಾಡಿ ಗ್ರೇಪ್ಸ್ಗೆ ಶುರು ಮಾಡಬೇಕು. ಅದು same procedure Bengaluru blue grapes ಥರನೇ. ಅದಕ್ಕೂ ನಾವು ಎಲ್ಲ ಪಾಲಿನೇಷನ್ ಟೈಮಲ್ಲಿ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಆ ಟೈಮಲ್ಲಿ ತುಂಬ ರೋಗಗಳು ಬಾಧೆ ತುಂಬ ಇರುತ್ತೆ. ಅದಾದಮೇಲೆ ಏನು ಔಷಧಿಗಳು ಇವೆಲ್ಲ ಮಂತ್ಲಿ ಮಂತ್ಲಿ ಫಿಫ್ಟೀನ್ ಡೇಸ್ಗೆ ಒಂದು ಸಲ, ಏನು ಮಳೆ ಇದ್ದರೆ ಮಾತ್ರ ಜಾಸ್ತಿ ಔಷಧಿಗಳು ಕೇಳುತ್ತೆ. ಮಳೆ ಏನಿಲ್ಲ ಅಂದರೆ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು, ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು. ಅದಾದಮೇಲೆ ಈ ಪರ್ಟಿಕ್ಯುಲರಾಗಿ ಗ್ರೇಪ್ಸು ಅಂದರೆ ಈ ನಮ್ಮ ಆಸ್ಟ್ರೇಲಿಯನ್ ರೆಡ್ ಗ್ಲೋಬ್ ದ್ರಾಕ್ಷಿ ಒಂದು ಗೊನೆ ಸರಿ ಸುಮಾರು ಎರಡು ಕೆ ಜಿವರೆಗೂ ತೂಗುತ್ತೆ. ಅದು ಆರೇಳು ಗೊನೆ ಹಾಕ್ಬೇಕು ಒಂದು ಕೆ ಜಿಗೆ. ಇದು ಒಂದು ಗೊನೆನೇ ಎರಡು ಕೆ ಜಿ ಬರುತ್ತೆ. ಹಂಗಾಗಿ ಇವತ್ತಿನ ಮಾರ್ಕೆಟ್ ಬೆಲೆ ಕಡಿಮೆ ಅಂದ್ರೂ ನೂರು ರೂಪಾಯಿ ಹೋಗುತ್ತೆ ಇದು. ಈ ದ್ರಾಕ್ಷಿ ಕಡಿಮೆ ಅಂದರೂ ನೂರು ರೂಪಾಯಿ ಹೋಗುತ್ತೆ. ಆದರೆ ಇದು ವರ್ಷದಲ್ಲಿ ಎರಡು ಕ್ರಾಪ್ ಬರುತ್ತೆ. ಒಂದು ಕ್ರಾಪು ಜಾಸ್ತಿ ಕೊಡುತ್ತೆ, ಇನ್ನೊಂದು ಕ್ರಾಪು ತುಂಬ ಕಡಿಮೆ. ಬಟ್ ನಮ್ಮ ಈ ಖರ್ಚು ವೆಚ್ಚಗಳಿಗಾದ್ರೂ ಎರಡನೇ ಕ್ರಾಪು ಮೇಂಟೈನ್ ಮಾಡುತ್ತೆ, ಫಸ್ಟ್ನೇ ಕ್ರಾಪು ತುಂಬ ಲಾಭ ಕೊಡುತ್ತೆ. ಮಾರ್ಕೆಟು ಸರಿ ಸುಮಾರು ಒಂದು ಎಕರೆಗೆ ಕಡಿಮೆ ಅಂದ್ರೂ ಒಂದು ಇಪ್ಪತ್ತೈದು ಟನ್ನು ಕಟ್ ಮಾಡ್ಬೋದು ಈ ಆಸ್ಟ್ರೇಲಿಯನ್ ರೆಡ್. ಇದು ಇದಕ್ಕೆ ಗ್ರಾಫ್ಟಿಂಗ್ ಮಾಡಿದ್ಮೇಲೆ ಈ ಥರ ಹಿಂಗೆ ಬಂದಿರೋದು. ಇದು ಫಸ್ಟು ಮೂಲ. ಇದು ಇದೇನೆ ನೀರು ಕಡಿಮೆ ಕೇಳೋದು ಇದೇನೆ. ಗ್ರಾಫ್ಟ್ ಗ್ರಾಫ್ಟಿಂಗ್ ಮಾಡಿದಾದ್ಮೇಲೆ ಕಾಡು ಗಿಡಕ್ಕೆ ಈ ಥರ ಗಿಡ ರೆಡಿ ಆಗುತ್ತೆ ಅಣ್ಣ.
ನಾನು ನಮ್ಮ ತೋಟದಲ್ಲಿ ಹೇಳಿದ್ನಲ್ವಾ, ಅದೇ ಥರ ಇದು ನಮ್ಮ ಸ್ನೇಹಿತರ ತೋಟ. ಈ ತೋಟದಲ್ಲಿ ಈ ತೋಟ ನಾವು ಒಂದು ಒಟ್ಟಾಗಿ ಒಂದು ಟೈಮ್ ಹಾಕಿದ್ವಿ. ಇವಾಗ ನಾವು ಆ ಒಂದು ತೋಟನ ತೆಗೆದ್ಬಿಟ್ಟು ಮತ್ತೆ ಹೊಸ್ದಾಗಿ ಮಾಡ್ತಾಯಿದ್ದೀವಿ. ಇದೇ ಆಸ್ಟ್ರೇಲಿಯನ್ ರೆಡ್ ಗ್ಲೋಬ್ ದ್ರಾಕ್ಷಿ ಅಂದರೆ ಸರಿ ಸುಮಾರು ಒಂದು ಗೊಂಚಲಿಗೆ ಒಂದು ಎರಡು ಕೆ ಜಿವರೆಗೂ ತೂಕುತ್ತೆ ಈ ವೆಯ್ಟು. ಈ ವೆರೈಟಿ ಮೊದಲು ಸೃಷ್ಟಿಯಾಗಿದೆ ಆಸ್ಟ್ರೇಲಿಯಾದಲ್ಲಿ. ಸೊ ನಮ್ಮ ಇಂಡಿಯಾದಲ್ಲೂ ಈಗ ಬೆಳೀತಾ ಇದ್ದಾರೆ ಅಂದರೆ ಗ್ರೇಟ್ ಇದು. ಈ ದ್ರಾಕ್ಷಿ ಮಾರ್ಕೆಟ್ ವ್ಯಾಲ್ಯೂನೇ ಸರಿ ಸುಮಾರು ಕಡಿಮೆ ಅಂದ್ರೂ ನೂರು ರೂಪಾಯಿ ಆದರೂ ಹೋಗುತ್ತೆ. ಅಯ್ಯೋ, ಇಲ್ಲಿ ಜಾಸ್ತಿ.
ಏನು ಒಂದು ಗೊನೆ ಒಂದು ಕೆ ಜಿ ಮಿನಿಮಮ್ ಐತೆ, ಒಂದು ಕೆ ಜಿ ಮಿನಿಮಮ್ ಐತೆ ಒಂದು ಗೊನೆ.
ಹ್ಞೂ ಹೌದೌದು, ಇನ್ನೂ ಇದು ಕಟ್ಟಾಗಿದೆ ಆಲ್ರೆಡಿ ಒಂದು ರೌಂಡು.
ಹಾಂ
ಇದು ಎರಡನೇ ರೌಂಡಲ್ಲಿ ಇದು ಎಲ್ಲ ನೋಡಿ ಕೆಳಗಡೆ ದ್ರಾಕ್ಷಿಗಳು ಬಿದ್ದಿದೆ.
ಹಾಂ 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 ಹಾಂ
ಕಟ್ ಇನ್ನು ಫುಲ್ಲು ಕಲರ್ ಬಂದ್ಬಿಡುತ್ತೆ.
ಅಂದರೆ ನಮಗೆ ಇದು ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೆ ಜಿ.
ಹ್ಞೂ ಹ್ಞೂ ನೋಡಿ ಇಲ್ಲಿ ಬಂದಿದೆ ನೋಡಿ ಕಲರ್, ಇಲ್ಲಿ ಬಂದಿದೆ.
ಹಾಂ
ಇದು ಬಾಕ್ಸ್ಗಳಲ್ಲಿ ನೋಡಿ ಇಷ್ಟಿಷ್ಟೇ ಬಾಕ್ಸ್ ಮಾಡ್ತಾರೆ, ಬಾಕ್ಸ್ ಮಾಡಿ ಸೇಲ್ ಮಾಡ್ತಾರೆ.
ಹಾಂ ಹಾಂ
ಇದು ಐವತ್ತು ರೂಪಾಯಿ ಆ ಥರ ಸೇಲ್ ಮಾಡ್ತಾರೆ ಅವರು ಮಾ ಮಾಲ್ಗಳಲ್ಲಿ ಮಾಲ್ಗಳಲ್ಲಿ ಇಲ್ಲಿ ಆದರೆ ಇದು ತೋಟದ ಕೆ ಜಿ ಮೇಲೆ ತೋಟದಲ್ಲಿ.
ಓಕೆ ಓಕೆ ಹಾಂ ಮಾರೋರು. ಹಾಂ ಹಾಂ ಕೆ ಜಿ ಮೇಲೆ ಇಸ್ಕೊಂಡು ಹೋಗ್ತಾ ಇರ್ತಾರೆ.
ಇದು ನಮ್ಮದು ಮೆರಾಬುಲ್ ತೋಟ.
ಇವರು ನಾವು ಒಂದು.
ಸುಮಾರು ಒಂದು ಅರ್ಧ ಎಕರೆಲ್ಲೇ ಹಾಕ್ಕೊಂಡಿದ್ದೀವಿ ಈ ಮೆರಾಬುಲ್ ತೋಟನ. ಈ ಮೆರಾಬುಲ್ ತೋಟದಲ್ಲಿ ಸುಮಾರು ಇದು ಒಂದು ಒಂದೂವರೆ ವರ್ಷ ಹಳೆ ಗಿಡ ಇದು. ಇದಕ್ಕೆ ಮತ್ತೆ ಕಟಿಂಗ್ ಮಾಡಿ ಮತ್ತೆ ಚಿಗುರಿ ಮೇಂಟೈನ್ ಮಾಡಿದ್ದಕ್ಕೆ ಈ ಥರ ಕ್ರಾಪ್ ಬಂದಿದೆ. ಸೊ ಇದನ್ನು ಡೈಲಿ ನಾವು ಮಾರ್ಕೆಟ್ಗೆ ಕಳಿಸ್ತೀವಿ, ಒಂದು ದಿನಕ್ಕೆ ಒಂದು ಬ್ಯಾಗು ಆ ಥರ. ಯಾಕಂದ್ರೆ ಕಡಿಮೆ ಇರೋದ್ರಿಂದ ಮೇಂಟೆನೆನ್ಸು ತುಂಬ ಈಸಿಯಾಗಿ ಚೆನ್ನಾಗಿ ನೋಡ್ಕೊಬೋದು ಅಂದ್ಬಿಟ್ಟು. ಇವತ್ತಿನ ಮಾರ್ಕೆಟ್ ರೇಟು ನೂರಿಪ್ಪತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ ಆ ರೇ ಆ ಬೆಲೆ ಇದೆ. ಸೊ ನಾವು ಸಿಟಿ ಮಾರ್ಕೆಟು ಅಂದರೆ ಕೆ ಆರ್ ಮಾರ್ಕೆಟ್ ಏನಿದೆಯೋ ಅದಕ್ಕೆ ದಿನ ಗಾಡಿ ಬರುತ್ತೆ. ನಾವು ಇಲ್ಲೇ ಪ್ಯಾಕ್ ಮಾಡಿ ಕೊಟ್ಟಾಗ ಅವ್ರು ಮಾರ್ಕೆಟ್ಗೆ ಹಾಕ್ತಾರೆ. ಸೊ ಆವತ್ತು ನೆಕ್ಸ್ಟ್ ದಿನಕ್ಕೆ ನಮಗೆ ಅಮೌಂಟ್ ಕಳಿಸ್ಬಿಡ್ತಾರೆ. ಅಲ್ಲೋಗಿದ್ರೆ ಚೆನ್ನಾಗಿದೆ, ಏನು ಕಾಣಿಸ್.
ಈ ನೀರು ಈ ಥರ ಹರಿಯೋದ್ರಿಂದ ಭೂಮಿಯಲ್ಲಿ ನಮಗೆ ಮಣ್ಣಲ್ಲೇ ನೀರು ಸಿಗೋದು ತುಂಬ ಜಾಸ್ತಿ ಆಗಿದೆ.
ಹ್ಞೂ.
ಈ ಅಂತರ್ಜಲ ಮಟ್ಟ ಮೇಲೆ ಏರಿದೆ ಈ ಈ ನೀರು ಈ ಥರ ಹರಿಯೋದ್ರಿಂದ.
ಎಲ್ಲಿಂದ ಬರ್ತಿರೋದು ನೀರಿದೆಲ್ಲ?
ಇದು ಗೋಕ್ರೆ ಕೆರೆಯಿಂದ ಚನ್ನರಾಯಪಟ್ಟಣ ಕೆರೆಗೆ ಹರಿತಾನೇ ಇರುತ್ತೆ.
ಮಳೆಗಾಲದಲ್ಲೇ ಇಲ್ಲ ಅಂದರೆ ಬೇಸಿಗೆ ಕಾಲದಲ್ಲೇ ಇರುತ್ತಾ?
ಇಲ್ಲ, ಬೇಸಿಗೆ ಕಾಲ ಮಳೆಗಾಲದಲ್ಲಿ ಇಲ್ಲಿವರೆಗೂ ಹರಿಯುತ್ತೆ, ಈ ಇಲ್ಲಿಂದ ಅಲ್ಲಿವರೆಗೂ ಹರಿಯುತ್ತೆ.
ಹ್ಞೂ ಹ್ಞೂ.
ಬೇಸಿಗೆಯಲ್ಲಿ ಫುಲ್ಲು ಕಡಿಮೆ ಆಗೋಗುತ್ತೆ. ಅಂದರೆ ಅವ್ರ ಕೆರೆಗೆ ನೀರು ಬಿಟ್ಟರೆ ಇಲ್ಲಿ ಇನ್ನೂ ಜಾಸ್ತಿ, ಈ ಸುತ್ತಮುತ್ತ ಕಲೆಕ್ಟ್ ಆಗಿರೋ ವಾಟ್ರೆಲ್ಲ ಇನ್ನು ಫ್ಲೋ ಜಾಸ್ತಿ ಬಂದ್ಬಿಡುತ್ತೆ ಮಳೆಗಾಲದಲ್ಲಿ ಆದರೆ. ಸೊ ಈ ನೀರು ಹರಿಯೋದ್ರಿಂದ ಬೋರ್ವೆಲ್ಗಳಲ್ಲಿ ನೀರು ಚೆನ್ನಾಗಿದೆ. ಆಮೇಲೆ ಯಾವಾಗ ನಿಂತೋಗಿರೋ ಬೋರ್ವೆಲ್ಗಳೆಲ್ಲ ನೀರು ಶುರುವಾಗಿದೆ. ಹಂಗಾಗಿ ತೋಟ ಮಾಡೋದಕ್ಕೆ ಇಷ್ಟೊಂದು ಸ್ವಲ್ಪ ಈಸಿ ಆಗಿದೆ ಜನಗಳಿಗೆ. ಇವಾಗ ಎಷ್ಟೊಂದು ಜನ ನೀವು ನೋಡ್ಬೋದು ನಮ್ಮ ಕಡೆ, ಅವರು ಬರೀ ರೇಷ್ಮೆಗೆ ಫಿಕ್ಸ್ ಆಗಿದ್ರು. ಇವಾಗ ಅವರೆಲ್ಲ ಈ ಕೃಷಿ ಮ- ಈ ಥರದ್ದು ತರಕಾರಿ ಹಣ್ಣು ಬೆಳೆಯೋದಕ್ಕೆ ಅವರು ಶುರುವಾಗಿದ್ದಾರೆ. ನಮ್ಮೂರಲ್ಲಿ ಈ ಸರಿ ಸುಮಾರು ಒಂದು ನೂರೈವತ್ತರಿಂದ ನೂರ ಎಂಬತ್ತು ಎಕರೆ ಅಂದಾಜು ದಾಳಿಂಬೆ ಹಾಕಿದ್ದಾರೆ. ಈ ಸಲ ಫಸ್ಟ್ನೇ ಕ್ರಾಪ್ ಬರ್ತಾ ಇದೆ. ಅದೆಲ್ಲ ನೀರು ತುಂಬ ಭೂಮಿಯಲ್ಲಿ ಮೇಲೇ ಬರ್ತಾ ಇರೋದಕ್ಕೆ ಅಂತರ್ಜಲ ಮಟ್ಟ ಅವರು ಈ ಬೆಳೆ ಇಡೋಕ್ಕೆ ಸಾಧ್ಯವಾಗಿದೆ. ಇದು ಒಂದು ಎಕರೆ ತೋಟದಲ್ಲಿ ಸೆಂಟ್ ಎಲ್ಲೋ ಅನ್ನೋ ಸೇವಂತಿ ಮ್, ನಾಟಿ ಮಾಡಿದ್ದೀವಿ. ಸೊ ಇದು ನಾವು ಬೇಸಿಕಲಿ ನಾವು ಭೂಮಿನ ಹದ ಮಾಡ್ಕೊಂಡಿದ್ವಿ ಫಸ್ಟು. ಈ ಜಾಗದಲ್ಲಿ ಮೊದಲು ಮೆರಾಬಲ್ ರೋಸ್ ಇತ್ತು. ನಮಗೆ ಮೆರಾಬಲ್ ರೋಸು ಲೇಬರು ಸ್ವಲ್ಪ ಶಾರ್ಟೇಜ್ ಇರೋದ್ರಿಂದ ನಮಗೆ ಅದು ಅಷ್ಟೊಂದು ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟ ಆಗಿತ್ತು. ಅಂದರೆ ಔಷಧಿಗಳು ಜ ತುಂಬ ಹೊಡಿಬೇಕಾಗಿತ್ತು. ಅದರಿಂದ ಮನುಷ್ಯರಿಗೂ ಎಫೆಕ್ಟ್ ಬೀಳುತ್ತೆ ಅಂದ್ಬಿಟ್ಟು ಸ್ವಲ್ಪ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಈ ವೆರೈಟಿ ಮುಂಚೆ ಬೆಳೆದಿದ್ವಿ, ಒಳ್ಳೆ ಲಾಭ ಸಿಕ್ಕಿತ್ತು. ಅದಕ್ಕೆ ಇದೇ ಟ್ರೈ ಮಾಡೋಣ ಅಂದ್ಬಿಟ್ಟು ಮತ್ತೆ ಇದನ್ನೇ ನಾಟಿ ಮಾಡೋಕ್ಕೆ ಶುರು ಮಾಡಿದ್ವಿ. ಫಸ್ಟು ಈ ಬೆಳೆ ತೆಗೆದ್ಮೇಲೆ ಯಾವುದು ಮೆರಾಬಲ್ ರೋಸ್ ತೆಗೆದ್ಮೇಲೆ ಭೂಮಿನ ಹದ ಮಾಡ್ಕೊಂಡ್ವಿ. ಹದ ಅಂದರೆ ಎಲ್ಲ ಉಳುಮೆ ಎಲ್ಲ ಮಾಡಿ ಅದಕ್ಕೆ ಪರ್ಟಿಕ್ಯುಲರಾಗಿ ನಾವು ಎಲ್ಲಿ ನಾವು ಸಾಲಿಗೆ ಗೊಬ್ಬರ ಹಿಂಡಿ ಅವೆಲ್ಲ ಕೊಟ್ಟು ಅದಾದಮೇಲೆ ನೀರೆಲ್ಲ ಚೆನ್ನಾಗಿ ಬಿಟ್ಟು ಮಲ್ಚಿಂಗ್ ಪೇಪರ್ ಕವರ್ ಮಾಡಿ, ಮಲ್ಚಿಂಗ್ ಪೇಪರ್ ಕವರ್ ಮಾಡಿದ ತಕ್ಷಣ ಒಂದು ಟೂ ಟು ತ್ರೀ ಡೇಸ್ ನೀರೆಲ್ಲ ಚೆನ್ನಾಗಿ ಬಿಟ್ಟಿದ್ವಿ ಒಳಗಡೆ, ಏನು ಮಲ್ಚಿಂಗ್ ಲೈನ್ ಇದೆಯೋ ಅದಕ್ಕೆ. ಅದ ನಂತರ ಇದರಲ್ಲಿ ತಮಿಳ್ನಾಡಿಂದ ನಾರ್ತ್ ನಾವೇ ಹೋಗಿ ಅಲ್ಲಿಂದ ತೊಗೊಂಬಂದ್ವಿ. ನಾವೇ ಪರ್ಟಿಕ್ಯುಲರಾಗಿ ಚಾಯ್ಸ್ ಮಾಡಿ ಯಾವುದು ರೂಟ್ ಚೆನ್ನಾಗಿ ಗ್ರೋತ್ ಆಗಿದೆಯೋ ಅದನ್ನ ತೊಗೊಂಬಂದು ಒಂದು ಟೂ ಡೇಸ್ ನಾವು ಮನೇಲಿಟ್ಟು ನಂತರ ಇವಾಗ ನಾಟಿ ಮಾಡಿದ್ದೀವಿ. ನಾಟಿ ಮಾಡಿರೋ ಅಂಥ ಸೇವಂತಿಗೆ ಗಿಡ ಇವಾಗ ಈ ಸ್ಟೇಜಲ್ಲಿದೆ ನೋಡಿ.
ಈ ಸ್ಟೇಜಲ್ಲಿದೆ. ಈ ಸ್ಟೇಜಲ್ಲಿ ಏನಾಗ್ಬಿಡುತ್ತೆ ಅಂದರೆ ಈ ಸೇವಂತಿಗೆ ಗಿಡಕ್ಕೆ ಮೊಗ್ಗು ಇವಾಗಲೇ ಶುರುವಾಗೋಕ್ಕೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾವು ಏನು ಮಾಡ್ತೀರಂದರೆ ನೋಡಿ ಇಲ್ಲಿ ಇದನ್ನ ಕಟ್ ಮಾಡಿದ್ದೀವಿ ಇಲ್ಲಿ. ಅದು ಕಟ್ ಮಾಡಿದ ತಕ್ಷಣ ಸಬ್ಬು ಬ್ರಾಂಚಸ್ಸು ಈ ಥರ ಬರ್ ಬಂದ್ಬಿಡುತ್ತೆ. ಆದ ಹಿಂಗೆ ಬಂದರೆ ನಮಗೆ ಇಳುವರಿ ಇನ್ನೂ ತುಂಬ ಜಾಸ್ತಿ ಸಿಗುತ್ತೆ. ನೋಡಿ ಎಲ್ಲ ಯಾವ ಥರ ಬರ್ತಾ ಇದೆಯಾ. ಇದು ಫುಲ್ಲು ಈ ಥರ ಬಂತಂದರೆ ಈ ಸೀಮೆ ಹುಲ್ಲು ಬರುತ್ತಲ್ವ, ಒಂದು ಕಟ್ ಮಾಡಿದ್ರೆ ಪಕ್ಕದಲ್ಲೆಲ್ಲ ಯಾವ ಥರ ಬರುತ್ತೆ ನೋಡಿ, ಆ ಥರ ಇದೂ ಅಷ್ಟೇ. ಇಲ್ಲಿ ಸ್ಟಾರ್ಟಿಂಗೇ ಬಿಟ್ಬಿಟ್ರೆ ನಮಗೇನು ಅದು ಲಾಭ ಸಿಗಲ್ಲ. ಇಮಿಡಿಯೇಟ್ ಹೂವು ಸಿಗುತ್ತೆ, ಬಟ್ ಲಾಭ ಸಿಗಲ್ಲ. ಸೊ ಅದು ಕಟ್ ಮಾಡಿದ್ರೆ ಸಬ್ಬೆಲ್ಲ ಬಂದಮೇಲೆ ಆವಾಗ ಫುಲ್ಲು ಗಿಡ ತುಂಬ ಹೂವು ಸಿಗುತ್ತೆ. ಸೊ ಹಾಗಾಗಿ ಇವಾಗ ಈ ಸ್ಟೇಜಲ್ಲಿದೆ. ನೆಕ್ಸ್ಟು ಏನು ತೋಟದಲ್ಲಿ ಕಳೆ ಆ ಥರ ಎಲ್ಲ ನೀಟಾಗಿ ನೋಡಿಕೊಂಡು ಇದಕ್ಕೆ ಏನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಈ ಟೈಮಲ್ಲಿ ಅವಶ್ಯಕತೆ ಇರುತ್ತೆ ಗ್ರೋತಿಂಗ್ ಟೈಮಲ್ಲಿ, ಅದೆಲ್ಲ ಕೊಡ್ತೀವಿ ಥ್ರೂ ಡ್ರಿಪ್ ಮುಖಾಂತರ. ಅದ ನಂತರ ಹೂವು ಸ್ಟೇಜಿಗೆ ಬಂದಮೇಲೆ ಇದು ಇನ್ನೂ ಬರಬೇಕಾದ್ರೆ ಸರಿ ಸುಮಾರು ಟೂ ಮಂತ್ಸ್ ಬೇಗ, ಟೂ ಮಂತ್ಸಲ್ಲಿ ಶುರುವಾಗ್ಬಿಡುತ್ತೆ. ಯಾವಾಗ ವರಲಕ್ಷ್ಮಿ ಹಬ್ಬ ಏನು ಬರುತ್ತೋ ಆ ಸೀಸನ್ಗೆ ಇದು ನಾವು ತೋಟ ರೆಡಿ ಮಾಡಿದ್ದೀವಿ. ಅದ ನಂತರ ಆ ಟೈಮಲ್ಲಿ ಯಾರು ಕ್ವಾಲಿಟಿ ಬೆಳೆದಿರ್ತಾರೋ ಅವ್ರಿಗೆ ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂ ಸಿಗುತ್ತೆ ಈ ಹೂವಕ್ಕೆ.